ನಮಸ್ಕಾರ ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾವು ನೋಡೋಣ ಒಂದು ರಾತ್ರಿ ಎರಡು ದಿನದ ಹಾಸನ್ಗೆ ಪೂರ್ತಿಯಾದ ಪ್ಲಾನ್. ಅದರೊಳಗೆ ಭೇಟಿ ಕೊಡಬಹುದಾದ ಪ್ರಮುಖ ಸ್ಥಳಗಳು, ಪ್ರಯಾಣದ ಸಮಯ, ಪ್ರವೇಶ ಶುಲ್ಕ ಮತ್ತು ಪ್ರಯಾಣದ ಸಲಹೆಗಳು ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ರೆ ಈ ಕೂಡಲೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ದಿನ ಹಿಸ್ಟಾರಿಕಲ್ ಮತ್ತು ಆರ್ಕಿಟೆಕ್ಚರಲ್ ಪ್ಲೇಸಸ್. ಬೆಳಗ್ಗೆ ಬೆಂಗಳೂರಿನಿಂದ ಹಾಸನ್ಗೆ ಹೊರಟ್ರೆ ಸುಮಾರು ನೂರ ಎಂಬತ್ತೈದು ಕಿಲೋಮೀಟರ್ ದೂರವಿದೆ. ಕಾರಿನಲ್ಲಿ ಮೂರುವರೆಯಿಂದ ನಾಲ್ಕು ಗಂಟೆ ಬೇಕಾಗುತ್ತೆ. ಮಧ್ಯೆ ಯಡಿಯೂರ್ ಅಥವಾ ಸ್ವಾತಿ ಡೆಲಿಕಸಿನಲ್ಲಿ ಬ್ರೇಕ್ಫಾಸ್ಟ್ ಮಾಡಬಹುದು. ಹಾಸನ್ ತಲುಪಿ ಹೋಟೆಲ್ನಲ್ಲಿ ಚೆಕ್ ಇನ್ ಮಾಡಿ ಫ್ರೆಶ್ ಆಗಿ ಸ್ಟೇಗಾಗಿ ಮಲ್ಲಿಗೆ ರೆಸಿಡೆನ್ಸಿ, ಹೊಯ್ಸಳ ವಿಲೇಜ್ ರೆಸಾರ್ಟ್ ಅಥವಾ ಸುವರ್ಣ ರೇಜೆನ್ಸಿ ಮಾಡಬಹುದು. ರೂಮ್ ರೇಂಜ್ ಎರಡೂವರೆ ಸಾವಿರದಿಂದ ನಾಲ್ಕು ಸಾವಿರವರೆಗೆ ಇದೆ. ಸಮಯವಿದ್ದರೆ ಇನ್ನು ಹಲವಾರು ರೂಮ್ಗಳನ್ನ ನೀವು ಪತ್ತೆ ಮಾಡಬಹುದು. ಮೊದಲ ಭೇಟಿ ಬೇಲೂರು ಪಟ್ಟಣದ ಚನ್ನಕೇಶವ ಟೆಂಪಲ್. ಇದು ಹಾಸನಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವನ್ನ ಹೊಯ್ಸಳ ರಾಜ ವಿಷ್ಣುವರ್ಧನ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಿದ್ದಾರೆ. ಇದರಲ್ಲಿ ಹೊಯ್ಸಳ ಶಿಲ್ಪಕಲೆಯ ಅತ್ಯುತ್ತಮ ಮಾದರಿ ಕಾಣಬಹುದು. ನೀವು ಮಧ್ಯಾಹ್ನದ ಸಮಯದಲ್ಲಿ ಹೋಗ್ತೀನಿ ಅಂದ್ರೆ ದೇವಸ್ಥಾನದಲ್ಲಿ ಮಧ್ಯಾಹ್ನ ಅನ್ನಪ್ರಸಾದವೂ ಕೂಡ ಲಭ್ಯವಿರುತ್ತೆ. ಇನ್ನು ಇದರ ಎಂಟ್ರಿ ಫೀಸ್ ಉಚಿತ. ಟೈಮಿಂಗ್ಸ್ ಬೆಳಗ್ಗೆ ಏಳು ಮೂವತ್ತರಿಂದ ಸಂಜೆ ಐದು ಮೂವತ್ತು. ಶಿಲ್ಪಗಳ ಇತಿಹಾಸ ಅರಿಯಲು ಸ್ಥಳೀಯ ಗೈಡ್ ಸಹಾಯ ಉಪಯುಕ್ತ. ಇವರಿಗೆ ಮುನ್ನೂರರಿಂದ ಐನೂರು ಶುಲ್ಕವಿರುತ್ತೆ. ಇನ್ನು ಬೇಲೂರಿನಿಂದ ಹದಿನೇಳು ಕಿಲೋಮೀಟರ್ ದೂರದಲ್ಲಿ halebeedu ಇದೆ. ಇಲ್ಲಿ ಇರುವ ಹೊಯ್ಸಳೇಶ್ವರ ಟೆಂಪಲ್ ಹಾಗೂ ಶಾಂತಲೇಶ್ವರ ಟೆಂಪಲ್ ಹೊಯ್ಸಳ ಶಿಲ್ಪಕಲೆಯ ಶ್ರೇಷ್ಠ ಉದಾಹರಣೆ. ಕಲ್ಲಿನ ಶಿಲ್ಪಗಳಲ್ಲಿ ಪೌರಾಣಿಕ ಕಥೆಗಳು, ನೃತ್ಯ ದೃಶ್ಯಗಳು ಹಾಗೂ ದೇವತೆಗಳ ಮೂರ್ತಿಗಳು ಸೂಕ್ಷ್ಮವಾಗಿ ಕೆತ್ತಲಾಗಿದೆ. ಇದರ ಎಂಟ್ರಿ ಫೀಸ್ ಉಚಿತ. ಟೈಮಿಂಗ್ಸ್ ಬೆಳಗ್ಗೆ ಏಳರಿಂದ ಸಂಜೆ ಆರು ಗಂಟೆಯವರೆಗೆ. ಇನ್ನು ನೀವು ಇಲ್ಲಿ ಫೋಟೋಗ್ರಫಿ ಮಾಡ್ತೀರಾ ಅನ್ನೋದಾದ್ರೆ ಬೆಳಗಿನ ಅಥವಾ ಸಂಜೆ ಸಮಯ ಉತ್ತಮ. ಇದಾದ ನಂತರ ಮುಂದಿನ ತಾಣ ಹಾಸನಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದ ಶೆಟ್ಟಿಹಳ್ಳಿ ರೋಸರಿ ಚರ್ಚ್. ಇದು ಹೇಮಾವತಿ ನದಿಯ ಮಧ್ಯದಲ್ಲಿರುವ ಚರ್ಚ್. ಮಳೆಗಾಲದಲ್ಲಿ ಅಥವಾ ನೀರಿನ ಮಟ್ಟ ಹೆಚ್ಚಾದಾಗ ಈ ಚರ್ಚ್ ಭಾಗಶಃ ನೀರಿನೊಳಗೆ ಮುಳುಗುತ್ತೆ. ಇದು ಫೋಟೋಗ್ರಫಿ ಹಾಗೂ ವಿಡಿಯೋಗ್ರಫಿಗೆ ಅತ್ಯಂತ ಪ್ರಸಿದ್ಧ ಸ್ಥಳವಾಗಿದೆ. ಇನ್ನು ಇದರ ಎಂಟ್ರಿ ಫೀಸ್ ಉಚಿತ. ಬೆಸ್ಟ್ ಟೈಮ್ ಟು ವಿಸಿಟ್ ಸಂಜೆ ಐದು ಮೂವತ್ತರ ವೇಳೆಗೆ. ಸೂರ್ಯಾಸ್ತದ ಸಮಯದಲ್ಲಿ ಅತ್ಯಂತ ಸುಂದರ ದೃಶ್ಯ ಇಲ್ಲಿ ದೊರೆಯುತ್ತೆ. ಇದಾದ ನಂತರ ನೀವು ಸಂಜೆಯ ವೇಳೆಗೆ ಹಾಸನ್ಗೆ ಹಿಂತಿರುಗಿ ಹೋಟೆಲ್ನಲ್ಲಿ ಸ್ಟೇ ಮಾಡಬಹುದು. ರಾತ್ರಿ ಊಟಕ್ಕಾಗಿ ಸುವರ್ಣ ರೇಜೆನ್ಸಿ ಅಥವಾ ಹೊಯ್ಸಳ ವಿಲೇಜ್ ರೆಸ್ಟೋರೆಂಟ್ ನ ನೀವು ಆಯ್ಕೆ ಮಾಡಬಹುದು.
ಇನ್ನು ಎರಡನೇ ದಿನ ನೇಚರ್ ಮತ್ತು ಕಲ್ಚರ್. ಬೆಳಗ್ಗೆ ಎಂಟು ಗಂಟೆಯ ವೇಳೆಗೆ ಗೂರೂರ್ ಡ್ಯಾಂಗೆ ತೆರಳಬಹುದು. ಇದು ಹಾಸನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಹೇಮಾವತಿ ನದಿಯ ಅಣೆಕಟ್ಟು. ಇಲ್ಲಿ ಬೆಳಗಿನ ಸಮಯದಲ್ಲಿ ನೀರಿನ ನೋಟ ಮತ್ತು ಹಸಿರು ಪ್ರದೇಶ ಬಹಳ ಸುಂದರವಾಗಿರುತ್ತೆ. ಮುಂಜಾನೆ ಇದು ನಿಮಗೆ ಖಂಡಿತ ಮುದ ಕೊಡುತ್ತೆ. ಇದಕ್ಕೆ ಎಂಟ್ರಿ ಫೀಸ್ ಉಚಿತ. ಬೆಸ್ಟ್ ಟೈಮ್ ಬೆಳಗ್ಗೆ ಏಳರಿಂದ ಒಂಬತ್ತರ ನಡುವೆ. ಇನ್ನು ಹಾಸನದ ಕೊನೆಯ ತಾಣ ಹಾಸನ್ ಪಟ್ಟಣದ hasanambe temple. ಇದು ಹಾಸನ್ ನಗರದ ಪ್ರಮುಖ ಧಾರ್ಮಿಕ ಸ್ಥಳಗಳಲ್ಲಿ ಒಂದು. ಈ ದೇವಾಲಯ ವರ್ಷಕ್ಕೆ ಕೇವಲ ಒಂದು ವಾರ ಮಾತ್ರ ತೆರೆದುಕೊಳ್ಳುತ್ತೆ, ಸಾಮಾನ್ಯವಾಗಿ ಅಕ್ಟೋಬರ್ ತಿಂಗಳಲ್ಲಿ. ಆ ಸಮಯದಲ್ಲಿ ಲಕ್ಷಾಂತರ ಭಕ್ತರು ಭೇಟಿ ನೀಡ್ತಾರೆ. ಉಳಿದ ಸಮಯದಲ್ಲಿ ಹೊರಗಿನ ಭಾಗವನ್ನ ನೀವು ನೋಡಬಹುದಾಗಿದೆ. ಇದನ್ನು ವಿಸಿಟ್ ಮಾಡಿ ನೀವು ಮಧ್ಯಾಹ್ನ ಊಟ ಮಾಡಿದ ಬಳಿಕ ಹಾಸನಿಂದ ಮಧ್ಯಾಹ್ನ ಒಂದು ಗಂಟೆಯ ವೇಳೆಗೆ ಹೊರಟ್ರೆ ಸಂಜೆ ವೇಳೆಗೆ ಬೆಂಗಳೂರನ್ನ ತಲುಪಬಹುದು. ನೋಡಿ ಫ್ರೆಂಡ್ಸ್, ಹಾಸನ್ ಪ್ರವಾಸಕ್ಕೆ ಉತ್ತಮ ಸಮಯ ಅಕ್ಟೋಬರ್ನಿಂದ ಫೆಬ್ರವರಿವರೆಗೆ. ಎಲ್ಲೆಡೆ ಫೋಟೋ ತೆಗೆದುಕೊಳ್ಳಲು ಅನುಮತಿ ಇದೆ, ಆದ್ರೆ ಡ್ರೋನ್ ಬಳಕೆಗಾಗಿ ಸ್ಥಳೀಯರ ಅನುಮತಿ ಅತ್ಯಗತ್ಯ. ಎಲ್ಲಾ ಸ್ಥಳಗಳಿಗೂ ಪ್ರವೇಶ ಉಚಿತ. ನೋಡಿದ್ರಲ್ಲ, ಇದಾಗಿತ್ತು ಒನ್ ನೈಟ್ ಟೂ ಡೇಸ್ ನಲ್ಲಿ ಹಾಸನ್ನ ಇತಿಹಾಸ, ಶಿಲ್ಪಕಲೆ ಮತ್ತು ಪ್ರಕೃತಿಯ ಸೌಂದರ್ಯವನ್ನ ಸಂಪೂರ್ಣವಾಗಿ ಅನುಭವಿಸುವ ಪ್ಲಾನ್. ವಿಡಿಯೋ ಉಪಯುಕ್ತ ಎಂದು ಅನ್ಸಿದ್ರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಈಗಲೇ ಟ್ರಿಪ್ ಪ್ಲಾನ್ ಮಾಡಿ. ಮುಂದಿನ nisargayaana ದ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ nisargayaana ನೋಡ್ತಾ ಇರಿ, ಟ್ರಿಪ್ ಪ್ಲಾನ್ ಮಾಡ್ತಾ ಇರಿ. ಧನ್ಯವಾದಗಳು.